ಈ ಒಂದು ವಿಡಿಯೋವನ್ನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ನಮ್ಮ Nature Creation ವತಿಯಿಂದ ನಮಸ್ಕಾರಗಳನ್ನ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಅದ್ಭುತ ನಟರಾಗಿರ್ತಕ್ಕಂತಹ ರಕ್ಷಿತ್ ಶೆಟ್ಟಿರವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ನೀವು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಎಲ್ಲಾ ರೀತಿಯಾದಂತಹ ನಟರ ಬಗ್ಗೆ ಅಥವಾ ನಟಿಯರ ಬಗ್ಗೆ ಪೂರ್ತಿ ವಿಡಿಯೋ ಅಥವಾ ಪೂರ್ತಿ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ರಕ್ಷಿತ್ ಶೆಟ್ಟಿ ಕನ್ನಡ ಚಿತ್ರರಂಗಕ್ಕೆ ಹೊಸ ದಿಕ್ಕು ತೋರಿಸಿದ ವ್ಯಕ್ತಿಯಾಗಿದ್ದಾರೆ. ಅವರು ಕೇವಲ ನಟರಲ್ಲ, ತಮ್ಮ ಚಿತ್ರಗಳ ಮೂಲಕ ಕತೆ ಹೇಳುವ ಕಲೆಗೂ ಹೊಸ ಜೀವ ತುಂಬಿದವರು. ಇನ್ನು ರಕ್ಷಿತ್ ಶೆಟ್ಟಿ ಅವರ ಜನನ ಆರು ಜೂನ್ ಸಾವಿರದ ಒಂಬೈನೂರ ಎಂಬತ್ಮೂರು ಉಡುಪಿ ಜಿಲ್ಲೆಯ ಕಂದಾವರ್ ಗ್ರಾಮದಲ್ಲಿ ಆಯಿತು. ತಂದೆ ರಮೇಶ್ ಶೆಟ್ಟಿ, ತಾಯಿ ಮಮತಾ ಶೆಟ್ಟಿ ಇಬ್ಬರು ಮಧ್ಯಮ ವರ್ಗದ ಕುಟುಂಬದವರು. ಬಾಲ್ಯದಿಂದಲೇ ರಕ್ಷಿತ್ ಶೆಟ್ಟಿ ಅವರಿಗೆ ನಾಟಕ, ಕಲಾ ಚಟುವಟಿಕೆಗಳು ಮತ್ತು ಕತೆ ಹೇಳುವ ಕಲೆಗಳ ಮೇಲೆ ಅಪಾರ ಆಸಕ್ತಿ ಇತ್ತು. ಅವರು ಮಂಗಳೂರು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದಲ್ಲಿ ಪದವಿಯನ್ನ ಪಡೆದರು. ಪದವಿ ಮುಗಿಸಿ I T ಕಂಪನಿಯಲ್ಲಿ ಇಂಜಿನಿಯರಿಂಗ್ ಆಗಿ ಕೆಲಸ ಶುರು ಮಾಡಿದರು. ಆದರೆ ಅವರ ಮನಸ್ಸು ಸಿನಿಮಾದತ್ತ ಸೆಳೆಯಲ್ಪಟ್ಟಿತು. ಆದ್ದರಿಂದ ಅವರು ಉದ್ಯೋಗ ಬಿಟ್ಟು ಚಲನಚಿತ್ರ ಲೋಕದತ್ತ ಪಾದಾರ್ಪಣೆ ಮಾಡಿದರು. ರಕ್ಷಿತ್ ಶೆಟ್ಟಿ ಅವರು ಮೊದಲಿಗೆ ನಾಟಕಗಳಲ್ಲಿ ಅಭಿನಯಿಸುತ್ತಿದ್ದರು. ನಂತರ ಅವರು ಶಾರ್ಟ್ ಫಿಲಮ್ಸ್ಗಳಲ್ಲಿ ಕೆಲಸ ಮಾಡಿ ತಮ್ಮ ಅಭಿನಯದ ಮತ್ತು ಕತೆಗಾರಿಕೆಯ ಕೌಶಲ್ಯ ತೋರಿಸಿದರು. ಅವರ ಮೊದಲ ಚಿತ್ರ ನಮ್ಮ ಏರಿಯಾಲಿ ಒಂದಿನ, ಇದು ಎರಡ್ ಸಾವಿರದ ಹತ್ತರಲ್ಲಿ ಬಿಡುಗಡೆಗೊಂಡಿತ್ತು. ಸಣ್ಣ ಮಟ್ಟದ ಸಿನಿಮಾ ಆದರೂ ಗಮನ ಸೆಳೆಯಿತು.
ಆದರೆ ಅವರ ಹೆಸರು ಎಲ್ಲರ ಬಾಯಲ್ಲಿ ಚರ್ಚೆಯಾಗಿದ್ದು ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾದ ಚಿತ್ರದ ಬಳಿಕ. ಈ ಸಿನಿಮಾ ಹೊಸ ಶೈಲಿಯ ಪ್ರೇಮ ಕಥೆಯಾಗಿತ್ತು. ರಕ್ಷಿತ್ ಶೆಟ್ಟಿ ಅವರ ಡೈಲಾಗ್, ಕಮ್ಯುನಿಕೇಶನ್ ಸ್ಟೈಲ್ ಮತ್ತು ಸ್ವಾಭಾವಿಕ ಅಭಿನಯ ಯುವಕರ ಮನ ಗೆದ್ದಿತ್ತು. ರಕ್ಷಿತ್ ಶೆಟ್ಟಿ ಕೇವಲ ನಟರಲ್ಲ, ಅವರು ಒಬ್ಬ ಅದ್ಭುತ ನಿರ್ದೇಶಕ ಮತ್ತು ಬರಹಗಾರರು ಕೂಡ ಆಗಿದ್ದರು. ಅವರ ಮೊದಲ ನಿರ್ದೇಶನದ ಸಿನಿಮಾ ಉಳಿದವರು ಕಂಡಂತೆ, ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾಗಿತ್ತು. ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಕ್ರಾಂತಿ ಮಾಡಿದಂತಾಯಿತು. ಅಂದಿನಿಂದ ರಕ್ಷಿತ್ ಶೆಟ್ಟಿ ಅವರು ಯಾವ ಚಿತ್ರ ಮಾಡಿದರೂ ಅದರಲ್ಲಿ ವಿಶಿಷ್ಟ ಅರ್ಥ, ತತ್ವ ಮತ್ತು ಜೀವನ ಪಾಠ ಇರುತ್ತಿತ್ತು. ಅವರ ಕಥೆಗಳಲ್ಲಿ ಮಾನವೀಯತೆ, ನಂಬಿಕೆ, ಪ್ರೇಮ ಮತ್ತು ತತ್ವಶಾಸ್ತ್ರ ಇವೆಲ್ಲವೂ ಕೂಡ ನೈಜ ಜೀವನದಲ್ಲಿ ಹತ್ತಿರವಾಗಿದ್ದಂತೆ ಕಾಣುತ್ತಿದ್ದವು. ಇನ್ನು ರಕ್ಷಿತ್ ಶೆಟ್ಟಿ ಅವರು ನಟಿಸಿರುವಂತಹ ಒಂದಷ್ಟು ಮುಖ್ಯ ಪಾತ್ರಗಳ ಸಿನಿಮಾಗಳನ್ನ ನೋಡೋಣ ಬನ್ನಿ. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಇದು ಎರಡ್ ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾಗಿತ್ತು. ಉಳಿದವರು ಕಂಡಂತೆ ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ರಿಕ್ಕಿ ಎರಡ್ ಸಾವಿರದ ಹದಿನಾರು, ಕಿರಿಕ್ ಪಾರ್ಟಿ ಎರಡ್ ಸಾವಿರದ ಹದಿನಾರು ಹಾಗೂ ಅವನಿ ಶ್ರೀಮಾನ್ ನಾರಾಯಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಗೂ ಇನ್ನ ತ್ರಿಬಲ್ ಸೆವೆನ್ ಚಾರ್ಲಿ ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಇದು ಒಂದು ಅದ್ಭುತ ಸಿನಿಮಾ ಎಂದೇ ಹೇಳಬಹುದು. ಹಾಗೂ ಇದು ರಕ್ಷಿತ್ ಶೆಟ್ಟಿಗೆ ಒಳ್ಳೆಯ ಹೆಸರನ್ನು ಕೂಡ ಬರುವಂತೆ ಮಾಡಿತ್ತು. ಹಾಗೂ ಕಿರಿಕ್ ಪಾರ್ಟಿಯು ಕೂಡ ಒಳ್ಳೆಯ ಯಶಸ್ಸನ್ನು ಗಳಿಸಿದಂತಹ ಚಲನಚಿತ್ರವಾಗಿ ಬಹಳಷ್ಟು ದಿನ ಓಡಿದಂತಹ ಸಿನಿಮಾವಾಗಿತ್ತು. ಇನ್ನು ರಕ್ಷಿತ್ ಶೆಟ್ಟಿರವರ ವೈಯಕ್ತಿಕ ಜೀವನದ ಬಗ್ಗೆ ತಿಳಿಯೋದಾದ್ರೆ, ರಕ್ಷಿತ್ ಶೆಟ್ಟಿ ನಟಿ ರಶ್ಮಿಕಾ ಮಂದಣ್ಣ ಅವರೊಂದಿಗೆ ಕಿರಿಕ್ ಪಾರ್ಟಿ ಚಿತ್ರದ ಸಮಯದಲ್ಲಿ ಪ್ರೀತಿಯಲ್ಲಿ ಇದ್ದರು. ಇಬ್ಬರ ನಿಶ್ಚಿತಾರ್ಥ ಕೂಡ ನಡೆದಿತ್ತು. ಆದರೆ ಕಹಿ ವಿಷಯ ಏನಪ್ಪಾ ಅಂದ್ರೆ ಇಬ್ಬರು ಕೂಡ ಸ್ವಲ್ಪ ದಿನದಲ್ಲೇ ದೂರವಾದರು.
ಆದರೆ ಇಂದಿಗೂ ಕೂಡ ರಶ್ಮಿಕಾರವರ ಬಗ್ಗೆ ರಕ್ಷಿತ್ ಅವರು ಗೌರವದಿಂದಲೇ ಮಾತನಾಡುತ್ತಾರೆ. ಅವರ ಜೀವನದ ಮೂಲ ತತ್ವ ಪ್ರೀತಿ, ಕಲೆ ಮತ್ತು ಸತ್ಯತೆಯ ಬದ್ಧತೆಯಾಗಿದೆ. ಇನ್ನು ರಕ್ಷಿತ್ ಶೆಟ್ಟಿಯವರ ಪ್ರಶಸ್ತಿ ಹಾಗೂ ಗೌರವಗಳ ಬಗ್ಗೆ ತಿಳಿಯೋಣ ಬನ್ನಿ. ಕಿರಿಕ್ ಪಾರ್ಟಿ ಅತ್ಯುತ್ತಮ ಚಿತ್ರ, ಅತ್ಯುತ್ತಮ ಕತೆಗಾರ ಪ್ರಶಸ್ತಿ, ತ್ರಿಬಲ್ ಸೆವೆನ್ ಚಾರ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿ. ಇನ್ನು ರಕ್ಷಿತ್ ಶೆಟ್ಟಿಯವರು ಮುಂದೆ ಕೂಡ ಬಹಳಷ್ಟು ಒಳ್ಳೆಯ ಸಿನಿಮಾಗಳನ್ನು ಮಾಡಲಿದ್ದಾರೆ. ಅವರಿಗೆ ಅವರದ್ದೇ ಆದಂಥ ಅಭಿಮಾನಿ ಬಳಗವೇ ಉಂಟು. ನೀವು ಕೂಡ ರಕ್ಷಿತ್ ಸರ್ ಅವರ ಫ್ಯಾನ್ ಆಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ರೆಡ್ ಹಾರ್ಟ್ ಒಂದನ್ನ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದುವರೆಗೂ ನೀವು ತಾಳ್ಮೆಯಿಂದ ನಮ್ಮ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ, ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ನಟರೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ Nature Creation YouTube ಚಾನಲನ್ನು ನೋಡ್ತಾ ಇರಿ. ಹೀಗೆ ನಿಮ್ಮ ಸಪೋರ್ಟ್ ನಮಗೆ ಇರಲಿ.